ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ನಮಸ್ತೆ ಸ್ನೇಹಿತರೆ, ಬರುವಂತಹ ಕ್ರೋಧಿ ಸಂವತ್ಸರದಲ್ಲಿ ವೃಷಭ ರಾಶಿಗೆ ಯಾವ ರೀತಿ ಫಲ ಇರುವುದು ಎಂದು ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ವೃಷಭ ರಾಶಿಯವರಿಗೆ ಜನ್ಮ ರಾಶಿಯಲ್ಲಿ ಗುರು, ಹಾಗೆ ದಶಮ ಸ್ಥಾನದಲ್ಲಿ ಶನಿ, ಪಂಚಮದಲ್ಲಿ ಕೇತು ಇರುವುದು. ಇವರಿಗೆ ದೈವ ಬಲ ಈ ವರ್ಷ ಸ್ವಲ್ಪ ಅವರಿಗೆ ಕಡಿಮೆಯಾಗಿರುವುದು. ಹಾಗೆ ಖರ್ಚಿನಲ್ಲಿ ಅಧಿಕ ಹೆಚ್ಚು ಖರ್ಚು ಅವರಿಗೆ ಆಗುತ್ತದೆ. ಹಾಗೆ ಜನರ ವಿರೋಧ ಹೆಚ್ಚಾಗುವುದು, ಹಾಗೆ ಅವರ ಶತ್ರುಗಳ ಒಂದು ಬಾಧೆ ಅವರಿಗೆ ಹೆಚ್ಚಾಗುತ್ತದೆ. ಹಾಗೆ ದೇಹದಲ್ಲಿ ಅನಾರೋಗ್ಯ ತುಂಬ ಹೆಚ್ಚಾಗುವುದು. ನಿಮ್ಮ ಆತ್ಮೀಯರೊಡನೆ ನಿಮಗೆ ಜಗಳವಾಗುವ ಸಂದರ್ಭವು ಬರುವುದು. ಹಾಗೆ ದುಡುಕಿನ ನಿರ್ಧಾರಗಳಿಂದ ನಿಮ್ಮ ದಾಂಪತ್ಯ ಜೀವನದಲ್ಲಿ ಅತಿ ಕಷ್ಟಕರವಾದಂತಹ ಸಂದರ್ಭ ಬರುವುದು. ಹಾಗೆ ಚಂಚಲ ಬುದ್ಧಿ ಮತ್ತು ಉದ್ಯೋಗದಲ್ಲಿ ಬದಲಾವಣೆ ಉಂಟಾಗುವುದು, ಹಣವು ಹೆಚ್ಚಾಗಿ ಖರ್ಚಾಗುವುದು. ಹಾಗೆ ನೀವು ಈ ಎಲ್ಲ ಶುಭ ಫಲಕ್ಕಾಗಿ ನೀವು ವಿಷ್ಣು ಪ್ರೀತ್ಯರ್ಥವಾಗಿ ವಿಷ್ಣು ದೇವರ ಆರಾಧನೆ, ಗಣಪತಿ ದೇವರ ಸೇವೆ, ಹಿರಿಯರ ಸೇವೆ, ಗೋಸೇವೆ, ಅನ್ನದಾನ ಮಾಡಿದ್ದರಿಂದ ನಿಮಗೆ ಈ ವರ್ಷ ವೃಷಭ ರಾಶಿಯವರಿಗೆ ಉತ್ತಮ ಫಲವನ್ನು ನೀಡುವುದು. ಶ್ರೀ ಕೃಷ್ಣಾರ್ಪಣಮಸ್ತು.